ಇದು ಯಾವ ಪ್ರಯೋಗ? ಉತ್ಪತನ ಪ್ರಯೋಗ. ಹೌದಾ? ಉತ್ಪತನ ಅಂದ್ರೆ ಏನು? ಘನ ಸ್ಥಿತಿಯಿಂದ ನೇರವಾಗಿ ವಸ್ತುಗಳು ಅನಿಲ ಸ್ಥಿತಿಗೆ ಬದಲಾಗುವುದನ್ನು ನಾವು ಉತ್ಪತನ ಎಂದು ಕರೆಯುತ್ತೇವೆ. ಇದರಾಗಿ ಏನ್ ಹಾಕಿದ್ವಿ ನಾವು? ಕರ್ಪೂರವನ್ನು ಹಾಕಿದ್ವಿ. ಕರ್ಪೂರ ಸ್ವಲ್ಪ ಸಮಯದ ನಂತರ ಘನ ಸ್ಥಿತಿಯಿಂದ ಯಾವ ಸ್ಥಿತಿಗೆ ಹೋಗುತ್ತೆ? ಅನಿಲ ಸ್ಥಿತಿಗೆ ಹೋಗಿ ಈ ಮೇಲೆ ಆಲಿಕೆ ಇದೆಯಲ್ಲ, ಇದಕ್ಕೆ ಆಲಿಕೆ ಅಂತ ಕರಿತೀವಿ. ಇದರಲ್ಲಿ ನೋಡ್ರಿ ಅನಿಲ ಆಗ್ತಾ ಇದೆ, ಕಾಣ್ತಾ ಇದೆ ಹೊಗೆ? ನೇರವಾಗಿ ಅನಿಲ ಆಗ್ತಾ ಇದೆ ನೋಡ್ರಿ. ಇಲ್ಲಿಗೆ ಬಂದು ಇಲ್ಲಿ ಮತ್ತೆ ಘನ ಸ್ಥಿತಿಗೆ ಬಂದಿತ್ತು ವಾಪಸ್, ದ್ರವ ಆಗಬೇಕಾಗಿತ್ತು. ಅದೇ ನೀರು ಕಾಯಿಸಿದ್ರೆ ಹನಿಯಲ್ಲಿ ಇರೋದು, ಆದ್ರೆ ಇಲ್ಲಿ ಯಾವ ಸ್ಥಿತಿಲಿದೆ? ಘನ ಸ್ಥಿತಿಲಿ ಇದೆ. ಅರ್ಥ ಆಯ್ತಾ? ಆದ್ರಿಂದ ನೋಡ್ರಿ ಈಗ ಇದರಲ್ಲಿ ಘನ ಸ್ಥಿತಿಗೆ ಬಂದಿರುವಂತ ಕರ್ಪೂರ ಸಿಗುತ್ತದೆ ನೋಡ್ರಿ. ಅಂದ್ರೆ ನೋಡ್ರಿ ಕರ್ಪೂರ ಇದೆ, ಹೌದಾ? ಆದ್ರಿಂದ ಕರ್ಪೂರ ನೇರವಾಗಿ ಅನಿಲ ಆಗಿದ್ದು ಮತ್ತೆ ಘನ ಆಗಿದ್ದು. ಗಟ್ಟಿ ಇದೆ ನೋಡಿ, ಪುಡಿ. ನೀರು ನಮ್ಗೆ ಇಳಿತಾ ಇಲ್ಲ ಅದು, ಹೌದ್ ತಾನೆ? ಪುಡಿಯಾಗಿದೆ ಡೈರೆಕ್ಟ್. ಅದರಿಂದ ಅನಿಲ ಆಗುತ್ತೆ, ಅನಿಲದಿಂದ ಮತ್ತೆ ಘನ ಆಗುತ್ತೆ, ಘನದಿಂದ ಮತ್ತೆ ಅನಿಲನೇ ಆಗುತ್ತೆ, ದ್ರವ ಆಗುವುದಿಲ್ಲ. ಸಾಕು ನಿಲ್ಸು.